ನಂಜನಗೂಡು ಶ್ರೀ ನಂಜುಂಡೇಶ್ವರ ದೇವಾಲಯ. ನಂಜನಗೂಡಿನಲ್ಲಿ ಭಾಳ ವಿಶೇಷ ಅಂತಂದರೆ ಪೌರ್ಣಮಿ ಅಮಾವಾಸ್ಯೆಗೆ ಭಾಳ ಭಕ್ತಾದಿಗಳು ಬಂದು ನೆಲೆಸ್ತಾರೆ. ಅವರ ಬೇಡಿಕೆಗಳನ್ನಿಟ್ಟು ಇಲ್ಲಿ ಧೂಪ ಹಾಕಿ ನಮ್ಮ ಕಷ್ಟಗಳೆಲ್ಲ ನಿವಾರಣೆಯಾಗಿ ಒಳ್ಳೆಯದಾಗಲಿ ಅಂತ ಬೇಡ್ಕೋತಾರೆ. ಭಾಳ ಪುರಾತನ ಕಾಲದ ದೇವಾಲಯ ಇದಾಗಿದ್ದು, ಇಲ್ಲಿ ಬರೋ ಅಮಾವಾಸ್ಯೆ ಪೂರ್ಣಿಮೆಗೆ ಸೇರೋ ಜನಸಂಖ್ಯೆ ಲಕ್ಷಾಂತರ, ಸಾವಿರಾರು ಲಕ್ಷಾಂತರ ಜನಸಂಖ್ಯೆ ಬಂದು ಅವರ ಬೇಡಿಕೆಗಳನ್ನು ಇಟ್ಟು ಕೇಳಿಕೊಂಡು ಧೂಪ ಹಾಕಿ ಹೋಗ್ತಾರೆ. ದೇವರು ಅವರ ಬೇಡಿಕೆಯನ್ನು ಈಡೇರಿಸ್ತಾರೆ ಅನ್ನೋ ಒಂದು ವಿಶ್ವಾಸದಿಂದ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಭಾಳ ವಿಶೇಷ, ಜನಸಂಖ್ಯೆ ಭಾಳ ವಿಪರೀತ ಇರೋದ್ರಿಂದ ಇಲ್ಲಿ 15 ದಿನಕ್ಕೊಂದ್ಸಲಿ, ಅಂದರೆ ಅಮಾವಾಸ್ಯೆ ಪೌರ್ಣಮಿಯಲ್ಲಿ ಯಾವಾಗಲೂ ಇದೇ ರೀತಿ ಜನ ಸೇರ್ತಾ ಇರ್ತಾರೆ. ಭಾಳ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರ್ತಾರೆ. ಭಾಳ ಪ್ರಸಿದ್ಧಿ ದೇವಾಲಯ. ಧೂಪ ಹಾಕಿ ಅವರ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಧೂಪ ಹಾಕಿ ಕೈ ಮುಗಿದು ಬೇಡ್ಕೊಂಡು ಮನಸ್ಸಿನಲ್ಲೇ ತೃಪ್ತಿಯಾಗಿ ಬೇಡ್ಕೊಂಡು ಹೋಗ್ತಾರೆ. ಅವ್ರ ಕಷ್ಟ ಎಲ್ಲ ಹಾಗೆ ಬಗೆಹರಿಯುತ್ತೆ. ಅದೇ ರೀತಿ ಜನ ಬರ್ತಾನೆ ಇರ್ತಾರೆ, ಪೂಜೆಗಳು ನಡೆಸ್ತಾನೆ ಇರ್ತಾರೆ, ಅವ್ರ ಕಷ್ಟಗಳನ್ನು ಹೇಳ್ಕೊಂಡು ಹೋಗ್ತಾರೆ. ಇಲ್ಲಿ ನಡೆಯೋ ಅಮಾವಾಸ್ಯೆ ಪೌರ್ಣಮಿಗೆ ಭಾಳ ಪುಣ್ಯ ಸ್ಥಳ, ಪುಣ್ಯ. ಇಲ್ಲಿ ಜನ ಸೇರಿರೋರ್ಗೆ ಒಳ್ಳೇದಾಗತ್ತೆ ಅಂತೇಳಿ ನಂಬಿಕೆ ಮೇಲೆ ಬಂದು ಹೋಗ್ತಾ ಇರ್ತಾರೆ. ಇದು ಯಾವಾಗಲೂ ಅಮಾವಾಸ್ಯೆ ಪೌರ್ಣಿಮೆಗೆ ನಡೀತಾನೆ ಇರುತ್ತೆ. ಭಾಳ ಪುರಾತನ ಕಾಲದ ಶ್ರೀ ನಂಜುಂಡೇಶ್ವರ, ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯ ಇದು. ವೀಕ್ಷಕರೇ, ಒಮ್ಮೆ ಭೇಟಿ ಕೊಡಿ. ನಮಸ್ಕಾರ. ನಮ್ಮ ಚಾನಲ್ Subscribe ಮಾಡಿ, ಲೈಕ್ ಮಾಡಿ, ಚಾನಲ್ Subscribe ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಪ್ಲೀಸ್. ನಮಸ್ಕಾರ.
ಹಲೋ, ಯಾಕೆ ಕಟ್ಟಾಗೋಯ್ತು ನೋಡು.
ಏನು ಬೇಡ.
ಹಲೋ, ಯಾಕೆ ಕಟ್ಟಾಗೋಯ್ತು ನೋಡು.